ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿ ಮುಂದುವರೆದಿದೆ. ಬಾಗಲಕೋಟೆಯ ಜಿಲ್ಲಾಧಿಕಾರಿ ಕಚೇರಿ ಎದುರನೇ ಪ್ರತಿಭಟನೆಗೆ ಕೂತ್ಬಿಟ್ಟಿದ್ದಾರೆ. ಆಶಾ ಕಾರ್ಯಕರ್ತೆಯರ ಅಹವಾಲುಗಳು ಸ್ವೀಕಾರನೂ ಆಗ್ತಾ ಇಲ್ಲ, ಅವರ ಬೇಡಿಕೆಗಳಿಗೆ ಸ್ಪಂದಿಸ್ತಾನೂ ಇಲ್ಲ ಸರ್ಕಾರ. ಪುಟ್ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಮಕ್ಕಳ ಜೊತೆಗೆ ಕೊರೆಯುವ ಚಳಿಯಲ್ಲೂ ಕೂಡ ಧರಣಿ ಕೂತಿದ್ದಾರೆ ಆಶಾ ಕಾರ್ಯಕರ್ತರು. ಇನ್ನು A I U T U C ನೇತೃತ್ವದಲ್ಲಿ ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ ನಡೀತಾ ಇರೋದು ನೋಡಿ, ನೀವು ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಧರಣಿಗೆ ಕೂತಿದ್ದಾರೆ, ಅಲ್ಲೇ ಒಟ್ಟಿಗೆ ಕೂತ್ಕೊಂಡು ಊಟ, ರಸ್ತೆಲೇ ಕೂತ್ಕೊಂಡಿದ್ದಾರೆ, ಅಲ್ಲೇ ಊಟ ತಿಂಡಿ, ಅಹೋರಾತ್ರಿ ಧರಣಿ ಇದು. ಚಿಕ್ಕ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ ನೋಡಿ. ಅವ್ರು ಯಾಕೆ ಬೀದಿಗೆ ಬಂದು ಪಾಪ ಈ ರೀತಿಯಾಗಿ ಟೆಂಟ್ ಹಾಕೊಂಡು ಅಲ್ಲಿ ಮಲಗಬೇಕು ಅಂತ ಅಂತ ಪರಿಸ್ಥಿತಿ ಯಾಕೆ? ಇಷ್ಟೆಲ್ಲ ಸೇವೆ ಮಾಡ್ತಾರೆ ಆಶಾ ಕಾರ್ಯಕರ್ತರು ಅಂತ ಅಂದ್ರೆ, ಕಾರ್ಯಕರ್ತೆಯರು ಅಂತ ಅಂದ್ರೆ ತಮ್ಮ ಮಕ್ಕಳನ್ನಂದ್ರೆ ಈ ಪೋಷಕರೇನಿರ್ತಾರೆ, ಮಕ್ಕಳನ್ನ ಶಾಲೆಗೆ ಅಂಗನವಾಡಿಗೆ ಏನು ಕಳಿಸ್ಕೊಟ್ಟಿರ್ತಾರೆ, ಆ ಮಕ್ಕಳ ಎಲ್ಲಾ ಲಾಲನೆ ಪಾಲನೆಯನ್ನು ಮಾಡ್ತಾರೆ. ಹಂಗಿದ್ರು ಕೂಡ ನೋಡಿ ಅವ್ರೀಗ ಬೀದಿಲಿ ಬಂದು ಮಲಗಿ ಧರಣಿ ಮಾಡುವಂಥ ಪರಿಸ್ಥಿತಿ, ಬೀದಿಲಿ ಕೂತು ಗುಂಪು ಕಟ್ಕೊಂಡು ಊಟ ಮಾಡುವಂಥ ಪರಿಸ್ಥಿತಿ. ಮಾಸಿಕ ವೇತನ ಕನಿಷ್ಠ ಹತ್ತು ಸಾವಿರಕ್ಕೆ ಹೆಚ್ಚಿಸಿ ಅನ್ನುವಂಥ ಬೇಡಿಕೆ ಇವ್ರದ್ದು. ಕೇಂದ್ರದ ಪ್ರೋತ್ಸಾಹಧನ ಹೆಚ್ಚಳವನ್ನ ರಾಜ್ಯದಲ್ಲಿ ಜಾರಿಗೆ ತನ್ನಿ ಅನ್ನುವಂಥ ಬೇಡಿಕೆ ಇದೆ. ನಗರ ಆಶಾಗಳಿಗೆ ಎರಡು ಸಾವಿರ ರೂಪಾಯಿ ಗೌರವಧನವನ್ನು ಹೆಚ್ಚಿಸಿ ಅನ್ನುವಂಥ ಆಗ್ರಹ. ಬಹಳ ದಿನಗಳಿಂದ ನಡೀತಾ ಇರುವಂತಹ ಪ್ರತಿಭಟನೆ ಧರಣಿ, ಆದ್ರೆ ಸರ್ಕಾರ ಮಾತ್ರ ಸ್ಪಂದಿಸ್ತಾ ಇಲ್ಲ.
ಮಂಜುಳಾ ಅಂತಾರೆ. ನಾವು ತೇರದಾಳ ಪಿ ಎಸ್ ಸಿ ಆಶಾ ಕಾರ್ಯಕರ್ತಿ. ಇವತ್ತಿನ ದಿನ ನಾವು ಒಂದು ಜಿಲ್ಲೆಯಲ್ಲಿ ಆಶಾ ಅಹೋರಾತ್ರಿ ಹೋರಾಟವನ್ನು ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲಿ ಈ ಒಂದು ಹೋರಾಟವನ್ನು ನಡೆಸಿಕೊಂಡು ಇವತ್ತಿನ ದಿನ ಬಂದೀವಿ. ಇವತ್ತಿನ ದಿನ ನಾವು ಆಶಾ ಕಾರ್ಯಕರ್ತರು ಈ ಒಂದು ಜಿಲ್ಲೆಗಳಲ್ಲಿ ಬೀದಿಗೆ ಬರ್ಬೇಕಾದ್ರೆ ಈ ನಮ್ಮ ಸರ್ಕಾರವೇ ಕಾರಣ. ಯಾಕಂದ್ರೆ ನಾವು ಎಲ್ಲ ಆಶಾ ಕಾರ್ಯಕರ್ತೆಯರು ಒಂದು ಭದ್ರತೆಯನ್ನು ಇಲ್ಲ ಮತ್ತು ಅವರಿಗೆ ಈಗ ಬೆಂಚ್ ಮಾರ್ಕ್ ಅಂತ ಒಂದು ಬಂದೈತ್ರಿ. ಆಮೇಲೆ ಜನಸಂಖ್ಯೆ ಒಂದು ಸಾವಿರಕ್ಕಿಂತ ಹೆಚ್ಚಿರ್ಬೇಕಂತ ಹೇಳಕತ್ತಾರಿ. ಮೊದಲ ಆಶಾ ಕಾರ್ಯಕರ್ತೆಯರನ್ನು ಎಷ್ಟೇ ಅವರು ಜನಸಂಖ್ಯೆ ಇದ್ರು ಸಹಿತ ಕಲಿದೇ ಇದ್ದವ್ರನ್ನ ಅವತ್ತಿನ ದಿನ ತಗೊಂಡ್ರಿ. ಯಾಕಂದ್ರೆ ಎರಡ್ ಸಾವಿರ ಒಂಬತ್ತರಾಗ ನಾವು ಕೆಲಸ ಮಾಡಾಕತ್ತೀವ್ರಿ. ಅವತ್ತಿಂದ ಇವತ್ತಿನ ತನ ನಾವು ಒಂದು ಅವ್ರಿಗೆ ಕೊಡೋಂತ ಬಿಡಿ ಕಾಸನ್ನು ಸ್ವೀಕರಿಸುತ್ತಾ ನಾವು ಅವ್ರು ಏನೇ ಕೊಟ್ಟಂತ ಕೆಲಸವನ್ನು ಇಲ್ಲಿವರೆಗೆ ಮಾಡ್ಕೋತ ಅಂದ್ರ ಒಂದು ಎಲ್ಲ ಪ್ರತಿಯೊಂದು ಆನ್ಲೈನ್ ಐತ್ರಿ. ಯಾಕಂದ್ರೆ ನಮ್ದೇ ಮೊಬೈಲ್, ನಮ್ದೇ ಡಾಟಾ, ನಾವೇ ಕರೆನ್ಸಿ ಹಾಕೊಂಡು ಅವ್ರು ಹೇಳಿದ ಕೆಲಸವನ್ನು ನಾವು ಪ್ರತಿ ದಿನವೂ ಮಾಡ್ಬೇಕು. ಯಾಕಂದ್ರೆ ಒಂದ್ ಕೆಲಸ ಯಾರಿಗೀಗ ಮೊಬೈಲ್ ಡಾಟಾ ಎಂಟ್ರಿ ಮಾಡಕ್ ಬರೋದಿಲ್ಲ, ಅವರ ಕೆಲಸ ಬಿಟ್ಟ ಮನಿಗ್ ಹೋಗ್ರಿ ಬರೆದ್ ಕೊಡ್ರಿ ಅನ್ನತಾರ. ಅರವತ್ತು ವರ್ಷ ಮೇಲ್ಪಟ್ಟದವ್ರನ್ನ ಸಡನ್ ಆಗಿ ಏಪ್ರಿಲ್ ಮೂವತ್ತೊಂದನೇ ತಾರೀಕು ತೆಗೆದು ಹಾಕಿದ್ರು. ಅವ್ರಿಗೆ ಬರೇಗೈಲೆ ಮನೆಗೆ ಹೋಗಂತ ಹೇಳಕತ್ತೈತಿ ಇವತ್ತಿನ ನಮ್ಮ ಸರ್ಕಾರ. ಮತ್ತು ಇನ್ನೂ ಕ ಎಷ್ಟೋ ಜನ ಶಿಕ್ಷಣ ಇಲ್ದವ್ರು ಅದಾರ. ಇದ್ರೊಳಗೆ ಐದನೇತಿ, ಆರನೇತಿ, ಏಳನೇತಿ ಸಾಲಿ ಕಲ್ತವ್ರು ಅದಾರ. ಅವ್ರಿಗೆ ಒಂದು ಒಂದು ಆಶಾ ಕಾರ್ಯಕರ್ತೆ ದಾದಿ ಅಂತ ತಗೊಂಡ್ರು. ಎರಡು ತಾಸೆ ನೀವು ಕೆಲಸ ಮಾಡ್ರಿ ಏರಿಯಾದಾಗ, ತಾಯಿ ಮತ್ತು ಮಗುವಿನ ಮರಣವನ್ನು ತಪ್ಪಿಸಲಕ್ಕೋಸ್ಕರ ನಮ್ಮನ್ನ ತಗೊಂಡ್ರ ಅವತ್ತಿನ ದಿನ ರೀ. ಇವತ್ತಿನ ದಿನ ಏನಾಗೈತಿ ಅಂದ್ರ ಶಿಕ್ಷಣ ಇದ್ದವ್ರ ಇಲ್ಲಿ ಈ ಒಂದು ಆಶಾ ಕೆಲಸ ಮಾಡ್ರಿ, ಡಾಟಾ ಯಾರಿಗೆ ಬರ್ತೈತಿ ಅವ್ರು ಈ ಕೆಲಸ ಮಾಡ್ರಿ, ಇಲ್ಲಾಂದ್ರ ನೀವು ರಾಜೀನಾಮೆ ಕೊಟ್ಟ ಮನೆಗೆ ಹೋಗ್ರಿ ಅಂತ ಈ ಒಂದು ಮಾತನ್ನು ಹೇಳಕತ್ತಾರು. ಸರ್ಕಾರಕ್ಕೆ ನಾವು ಒಂದು ಈ ಮೂಲಕ ತಿಳಿಸುವುದೇನೆಂದರೆ, ನೀವು ನಮ್ಗೆ ಹತ್ತು ಸಾವಿರ ರೂಪಾಯಿ ಒಂದು ಜುಲೈದಾಗ ನಮ್ಗೆ ಫಿಕ್ಸ್ ಕೊಡ್ತೀವಿ ಅಂತ ಹೇಳಿ ಜನ ಸಾರಿ ಜನವರಿ ಜನವರಿ ಏಳನೇ ತಾರೀಕು ನಾವು ಫ್ರೀಡಮ್ ಪಾರ್ಕ್ದಲ್ಲಿ ಹೋರಾಟ ಮಾಡುವ ಕೊಡ್ತೀನಿ ಅಂತಂದಾಗ ನಾವು ಎಲ್ಲರೂ ಎದ್ದು ಬಂದಿವು. ಇವತ್ತಿನ ದಿನ ಏಪ್ರಿಲ್ ಒಂದ್ ತಾರೀಕು ನಾವು ಪೇಮೆಂಟ್ ಮಾಡ್ತೀವಿ ಅಂತಂದಿದ್ರು. ಇಲ್ಲಿವರೆಗೆ ಯಾವುದೂ ಒಂದು ನಮಗೆ ಪೇಮೆಂಟ್ ಬಂದಿಲ್ಲ. ಹಂಗ ನೋಡಿ ಆಶಾ ಕಾರ ಇವರ ಬಿಸಿ ಹುಡ್ದಾರ್ಗ ಒಂದೊಂದು ಸಾವಿರ ರೂಪಾಯಿ ಕೊಟ್ಟರು ಸಹಿತ ಆಶಾಗೆ ಯಾವುದೇ ಒಂದು ದುಡ್ಡು ಕೊಟ್ಟಿಲ್ಲ.